ಎಲ್ರಿಗೂ ನಮಸ್ಕಾರ ರೀ, welcome back to my channel friends. ಎಲ್ಲರೂ ಕೂಡ ಸಾಕಷ್ಟು ಪ್ರೋತ್ಸಾಹ ಕೊಡಾಕತ್ತೀರಿ ಭಾಳ. ನಮಗೆಲ್ಲರೂ ಕೂಡ ಒಂದು ಏನಂತೀರಿ, ಒಂದು ಬಲ ಅಂತಾರಲ್ಲ, ಆ ಥರ ನಿಮ್ಮ ಕಮೆಂಟ್ ನೋಡಿ ನಮ್ಗೆ ಇನ್ನಷ್ಟು ಸ್ಫೂರ್ತಿ ತುಂಬಾಕತ್ತೀರಿ. ನಿಮ್ಮೆಲ್ಲರಿಗೂ ಕೂಡ thank you so much. ಮೂರ್ನಾಲ್ಕು ದಿವಸದಿಂದ ಮನಸ್ಥಿತಿನೇ ಸರಿ ಇರ್ಲದಂಗೆ ಆಗ್ಬಿಟ್ಟಿತ್ತು ರೀ. ಯಾಕೋನೋ ಅದು ಒಣ ಕಿರಿಕಿರಿ ಅಂತಾರಲ್ಲ, ಆ ಥರ ಆಗ್ಬಿಟ್ಟಿತ್ತು. ತಲೆನೋವು ಫುಲ್, ಅದು ಹೇಳೋಕ್ಕಾಗಲ್ಲ ಆ ಥರ ತಲೆನೋವು. ಸೊ ಹಾಗಾಗಿ ಎರಡು ದಿನ ಒಂದೊಂದೇ ವೀಡಿಯೋ ಹಾಕಿದ್ನೆ, ಎಡಿಟಿಂಗ್ ಮಾಡೋಕ್ಕಾಗಿರಲಿಲ್ಲ. ಸೊ ಬರ್ರಿ ಈಗ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ನಿಮ್ಮೆಲ್ಲರ ಪ್ರೋತ್ಸಾಹಕ್ಕೆ thank you.
ಬರ್ರಿ ಸದ್ಯಕ್ಕೆ ಶೇಂಗಾ ಹಿಂಡಿ, ಚೂಡ, ಕೇಸರಿದು ಉಪ್ಪಿಟ್ಟು ನಾಷ್ಟ ಮಾಡೋಣ ಅಂತ. ಇವ್ರದ್ದೆಲ್ಲ ಆಗೈತೆ ನೋಡ್ರಿ. ಅಕ್ಕ ಮನುಷ್ಯರು ಕೂತಾರ. ನಮ್ಮ ಶ್ರೀ ಪುಟಾಣಿ ನೋಡ್ರಿ, ಪಪ್ಪರ ಜೊತೆಗೆ ಆಟ ಆಡ್ಕೋತ ಕೂತಾನ.
ಸೌಂಡ್ ಬರ್ಲ ಟಿವಿದು.
ಟಿವಿ ಸೌಂಡು ಮ್ಯೂಸಿಕ್ ಇಲ್ಲಲ್ಲ, ಸೊ ಕಾಪಿರೇಟ್ ಬಿತ್ತಂದ್ರೆ ಏನು ಮಾಡ್ಬೇಕಂತೇಳಿ ಟಿವಿದು ಅಂಜಿಕೆ ಬರತ್ರಿ ಭಾಳ.
ಅದೇ ನೀವು ಬೇಕಂತ ವಿಡಿಯೋ ಮಾಡಾಕ್ತೇನೆ, ವಿಡಿಯೋದಾಗ ಬರಾಕತ್ತದ.
ಏ ಒಮ್ಮೊಮ್ಮೆ ಅದು ಸೌಂಡ್ ಬಂತಂದ್ರ ಕಾಪಿರೇಟ್ ಬೀಳ್ತಾವ. ನಾಷ್ಟ ಮಾಡಿ ಹೊಡ್ಯಾಕತ್ತಾವಡ್ರಿ ನಮ್ಮ ಅಕ್ಕ ಕುತ್ಕೊಂಡು. ಹಾ ಹಾ ಸಾವ್ಕಾಸ್ ಸಾವ್ಕಾಸ್. ಒಂದು ಲೀಟ್ರ್ ಚಾ ಮಾಡೋಗ ಸುಷ್ಟು ಆಗಲೇ ಆಕಿ ಆಟಪ್ ಆಗಿಲ್ಲ ನಿಮ್ಮ ಮಮ್ಮಿಗೆ. ಮಾಡೋಗ್ ಚಾ ಮಾಡ್ತೀವ್ರಿ ಈಗ, ನಾಷ್ಟ ಮಾಡಿ ಚಾ ಕುಡಿತೀವಿ. ಎಲ್ಲರಿಗೂ ಕೂಡ ಹೋಗಿ. ಹ್ಞೂ ಇವು ಡ್ರೆಸ್ ನಮ್ಮ ರತ್ನ ತಂದ ನೋಡ್ರಿ.
ಏ ನೀವು ತಿನ್ರಿ.
ನೀವು ಮನ್ಯಾಗಿದ್ದರಿ ಕೊಡು ಹೋಗಪ್ಪ.
ಮನ್ಯಾಗಿದ್ದವ್ರಿಗೆ ಅಕ್ಕರವ್ರಿಗೆ
ಅರವತ್ತು ಎಪ್ಪತ್ತು ರೂಪಾಯಿ ಇಡವ ಬ್ಯಾಗ್ನೆ. ಏ ಹೊರಗೆ ಹೋಗ್ಬೇಡ್ರಿ ಪಿಲ್ಲು, ಅಳಬೇಡ ಅಪ್ಪು. ಹಾಂ ಕೊಡ್ತಾ ನೋಡಿ ಎಲ್ಲರಿಗೂ ಒಂದೊಂದು ತಗೋರಿ.
ಬಂದ ಕಾಕನ
ನಡಿ ಅಮ್ಮ, ಶ್ರೀನ್ ಕರ್ಕೊಂಡ್ ಬರಕತ್ತಾರೇನು ಅವರು? ಫ್ರೆಂಡ್ಸ ಇವಾಗ ನಾವು ಬಜಾರ್ದಾಗ ಹೊಂಟೀವ್ರಿ. ಆಗಲೇ ಹೇಳ್ದಂಗೆ ಸ್ವಲ್ಪ ಸಣ್ಣ ಪುಟ್ಟ ಶಾಪಿಂಗ್ಗಳು ಮಾಡೋ ಅದಾವು ರತ್ನಾಗ ಮತ್ತು ಅಕ್ಕಾಗ ಭಾಗ್ಯಾಗ. ನೋಡಮ್ ನಾನು ಏನಾದರೂ ಮಾಡೋದಾದ್ರ ಶಾಪಿಂಗ್ ಮಾಡ್ಬೇಕು. ಸೊ ನೋಡಮ್ಮಂತ ಬಜಾರ್ದಾಗ ಹೊಂಟೀವಿ. ಮಹೇಶ್ ಅಣ್ಣ ಬರಕತ್ತಾರ. ಏ ಹೌದು, ನಮ್ಮ ಸ್ತ್ರೀ ಮತ್ತು ಸ್ತ್ರೀಯರ ಪಪ್ಪನೂ ಬರತ್ತಾರ್ರಿ ನಮ್ಮ ಜೊತೆಗೆ. ಈಗ ದವಾಖಾನಿಗೆ ಸ್ವಲ್ಪ ಕಾಗದ ಪತ್ರಗಳು ಜೋಡ್ಸವದಾವ ಅದಕ್ಕಂತೇಳಿ. ಹುಡ್ಗರ್ನ ಅಷ್ಟ್ರು ಮನ್ಯಾಗ ಬಿಟ್ಟಿವ್ರಿ. ಈ ಸಣ್ಣ ಸಣ್ಣ ಎಡ್ಡಕ್ಕೆ ತೊಗೊಂಡು ಹೊಂಟೀವಿ ಸದ್ಯಕ್ಕೆ. ಯಾಕಂದ್ರೆ ಇವರು ಅವ್ರನ್ನ ಅವ್ರ ಹೊಸ್ರು ಇಡೋದು ಒಂದೇ ಆಗುತ್ತಾ, ಇವ್ರನ್ನ ಇಡೋದು ಅಷ್ಟೇ ಆಗುತ್ತೆ ಅಂತೇಳಿ ಬಿಡಲ್ಲವ ಈ ಸದ್ಯಕ್ಕೆ. ಬಾ
ಬಾ
ನಿದ್ದೆ ಬಂದೈತೆ, ಮುಕ್ಕೊಳತ್ತೇವ್ರಿ.
ಈ ಮುಕ್ಕೊಂಡ ಟೈಮ್ ರೀ ಒಂದು. ಅಯ್ಯ ಪಪ್ಪ ಇದ್ರೆ ಎಲ್ಲಿ ಬರಲ್ಲ ಈಗ. ಆ ಕೊಡ್ರು ನಡ್ರಿ ಬಾ. ದಾರಾಗ ಮುಕ್ಕತನ್ರಿ ನಾ ಸದ್ಯ ಅವ್ರಿ.
ಹ್ಞೂ, ಅದ ರೀ.
ಈಗ ಈಕಿ ಚಿನ್ನವ ಮತ್ತು ಇವ ಶ್ರೀ ಬಂದ್ರಂದ್ರೆ ಈ ಚಿಂತೆ ಇಲ್ರಿ, ಉಳ್ದೋರ್ ಹೊಸ್ರು ಆಡ್ತಾರ ತಮ್ಮ ಪಾಡಿ ತಾವ. ಇವ್ರಿಬ್ರು ಇದ್ರನ ಮನೆ ಡೇಂಜರ್. ಒಂದು ವೈ ಅನ್ನೋದ್ರಾಗ ಒಂದು ಚೈ ಅನ್ನತ್ತ. ಅವ್ರು ಹೊಂಟ್ರ ನೋಡ್ರಿ ಇಬ್ರು ಯಾಕೆ ಮನುಷ್ಯರ ಮುಂದೆ. ನಾನು ಭಾಗ್ಯ ಸಿದ್ಧಾರ್ಥ ಫ್ಯಾಮಿಲಿ ಅವರು ಹೊಂಟೀವಿ ಸದ್ಯಕ್ಕೆ ನಾವು ಬಜಾರ್ದಾಗ, ಭಾಗ್ಯ ಅವರೆಲ್ಲ. ಸೊ ಬರ್ರಿ ಬಜಾರ್ದಾಗ ಹೋಗೋಣ, ಏನೆಲ್ಲ ತೊಗೋತೀವಿ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೀವಿ ಅಂತಂಗೆ. ಇದು ಸಣ್ಣ ಪುಟ್ಟ ಶಾಪಿಂಗ್ ವ್ಲಾಗ್ ಆಗಿರ್ತದ್ರಿ ಫ್ರೆಂಡ್ಸ. ಸೊ ಬರ್ರಿ ಬಜಾರ್ದಾಗ ಹೋಗೋಣ. ನಮ್ಮೂರಾಗ ಡಬಲ್ ರೋಡ್ಗಳಾಗ್ಯಾವ್ರಿ ಫ್ರೆಂಡ್ಸ. ಇವಾಗ ನೋಡ್ರಿ ಆ ಕಡೆ ನಾವು ಬಸ್ ಇಳಿತೀವಿ ನೋಡ್ರಿ ನಮ್ಮ ಮನೆಗೆ ಹೋಗಲ್ಲಿ, ಅಲ್ಲೆಲ್ಲ ಆಗ್ಯಾವ ರೋಡ. ಇಲ್ಲಿ ಮುಂದೆ ಬಜಾರ್ ಹತ್ರ ನೋಡ್ರಿ ಎಲ್ಲ ಮೊದಲು ಸಿಂಗಲ್ ಇತ್ತಲ್ಲ, ಈಗ ಮಾಡ್ಕೊಂತ ಹೊಂಟ್ರ ಡಬಲ್ ರೋಡ. ಕೆಲಸ ಕಾರ್ಯಾಚರಣೆ ಒಳಗೆ ಐತಿ ನೋಡ್ರಿ. ಇವೆಲ್ಲ ನಾವು ಸಣ್ಣವರಿದ್ದಾಗ ಅಷ್ಟು ಕಾಣಿಸ್ತಿದ್ದಿಲ್ರಿ, ಎಲ್ಲೋ ಅಪರೂಪಕ್ಕೆ ಅಲ್ಲೊಂದು ಇಲ್ಲೊಂದು ಕಾಣಿಸ್ತಿದ್ವು. ಅದನ್ನ ನೋಡಕ್ಕನೆ ನಾವು ಏನೊಂದು ಏರೋಪ್ಲೇನ್ ನೋಡಿದ್ವೇನೋ ಅನ್ನೋ ಲೆವೆಲಿಗೆ ಫೀಲ್ ಮಾಡ್ತಿದ್ವಿ. ಈಗ ಇವೆಲ್ಲ ಕಾಮನ್ ಆದಂಗೆ ಆಗ್ಬಿಟ್ಟವ್ರಿ, ಮಾಮೂಲಿ. ಯಾವಾಗಾರ ಒಮ್ಮೆ ಏನಾದರೂ ಅದು ತಿಂಡಿ ಇರ್ಬೋದು, ಏನೇ ಇರ್ಬೋದು, ಅಪರೂಪ ಆಗ್ತದ. ಡೈಲಿ ನೋಡಿದ್ದೆ ನೋಡಿದ್ದು ಅದು ಜಾಸ್ತಿ ಏನಂದ್ರ ಹ್ಞೂ ಜಾಸ್ತಿ ಆಗಿದ್ದು ಯಾವತ್ತು ಅಪರೂಪ ಅಂತ ಅನ್ಸೋದೇ ಇಲ್ಲ. ಈ ಕಡೆ ಎಲ್ಲ ಈ ಥರ ರೋಡ್ ಮಾಡೋದಕ್ಕೆ ರೆಡಿ ಮಾಡತ್ತಾರ ನೋಡ್ರಿ. ನಾ ಕಚ್ಚಾ ಇದ್ದಿ, ನಾವು ಒಳ್ಳೆ ನೆಕ್ಸ್ಟ್ ಟೈಮ್ ಬರೋಷ್ಟೊತ್ತಿಗೆ ಮತ್ತೆಲ್ಲ ಚಂದ ಮಾಡಿರ್ತಾರೆ ರೋಡ್. ಈ ರೋಡಿಗೂ ಆ ರೋಡಿಗೂ ನ ಮಧ್ಯೆ ಇದು ಬೇಕಲ್ರಿ, ಏನಂದ್ರೆ ಗ್ಯಾಪ. ಸೊ ಅದು ನಡ್ಬಾರ್ದು ಗಿಡಗಳದೆಲ್ಲ ಹಚ್ಚಿರ್ತಾರ. ಅವರಿಬ್ರು ಬರ್ರ ಬರ್ರ ಹೊಂಟಾರ್ರಿ, ನಾವಿಬ್ರು ತೇಕಾಡ್ಕೊಂತ ಹಿಂದೆ ಹೊಂಟೀವಿ, <laughs> ನಾನು ಮತ್ತೆ ಭಾಗ್ಯ. ಏವ ಮೊದಲು ಎಷ್ಟು ನಡೀತಿದ್ವಿ ರೀ ಫ್ರೆಂಡ್ಸ ನಾವು. ಇಲ್ಲಿಂದ ಎಣ್ಸಾಲಿಗೆ ನಡ್ಕೋತ ಹೊಕ್ಕಿದ್ವಿ ರೀ. ಇಲ್ಲಿಂದ ಮೂರು ಕಿಲೋಮೀಟ್ರ್ ಐತದ ಕೆರೆ ಒಡ್ಡಿ ಮ್ಯಾಗ. ಹಾಂ, ನಾವು ನಾವಿರೋ ಏರಿಯಾದೊಳಗೆ ಒಂದನೇತಿಲಿಂದ ಐದನೇತಿ ಅಷ್ಟೇ ಇತ್ತು. ಆರು ಏಳು ಮತ್ತು ಅಲ್ಲಿ ಹೋಗ್ಬೇಕಾಗಿತ್ತು ಕೆರೆ ಒಡ್ಡಿನ ಮ್ಯಾಗ ಎಣ್ಸಾಲಿ. ಎಂಟು ಒಂಬತ್ತು ಹತ್ತು ಇಲ್ಲಿ ಹೈಸ್ಕೂಲ್ ರೀ, ವೀರೇಶ್ವರ ಹೈಸ್ಕೂಲ. ಹನ್ನೊಂದು ಹನ್ನೆರಡು ಇಲ್ಲೇ ಬರ್ತಿದ್ದೆ ಕ್ಲಾಸಿಗೆ. ಬಟ್ ಅಡ್ಮಿಷನ್ ಮುದ್ದೆ ಹೋದಾಗ ಆಗಿತ್ತು ನಂದು, ಇಲ್ಲಿ ಸೀಟ್ ಸಿಗಲಿಲ್ಲ. ನಾನು I T I ಮಾಡ್ಬೇಕಂತ ಅಂದ್ಕೊಂಡಿದ್ದೆ. I T I ಮಾಡ್ಬೇಕಂದ್ರೆ ಯಾರೂ ನನ್ನ ಜೊತೆಗೆ ಜೋಡಿ ಇರಲಿಲ್ಲ. ಅದು ಇಲ್ಲಿಂದ ಭಾಳ ದೂರ ಐತ್ರಿ, ಐನಗುಡಿ ರಸ್ತಾ ಅಂತ ಐತಿ, ಅಷ್ಟು ದೂರ ಐತಿ. ಅಲ್ಲಿಂದ ನನಗೆ ಯಾರೂ ಜೋಡಿ ಇರಲಿಲ್ಲ ಹೋಗಕ್ಕೆ ಬರೋಕೆ. ಇವಾಗೆಲ್ಲ ಒಂಚೂರು ಆ ಕಡೆ ಎಲ್ಲ ಹುಲ್ಲು ಐತ್ರಿ, ಅಲ್ಲೆಲ್ಲ ಜನತಾ ಮನೆಗಳು ಅದೆಲ್ಲ ಆಗ್ಯಾವು. ಬಟ್ ಆವಾಗ ಆ ಟೈಮ್ದೊಳಗೆ ಜನತಾ ಮನೆ ಅದೇನು ಇರಲಿಲ್ಲ ರೀ, ಒಂಥರ ಜಂಗಲ್ ಇದ್ದಂಗೆ ಇತ್ತು. ನಾವು ಅಲ್ಲಿ I T I ಕಾಲೇಜ್ಗೆ ಹೋಗ್ಬೇಕಂದ್ರೆ ಹೆದರಿಕೆ ಬಂದು ಬಿಟ್ಬಿಟ್ಟಿವಿ ಅವಾಗೆಲ್ಲ. ಅಲ್ಲಿ ಕಳ್ಳರು ಕದಿಮ್ರು ಅಂತ ಹಿಂಗೆಲ್ಲ ನಡ್ದಿತ್ತು ಅವಾಗ. ಹೋಲ್ ಬಿಡಂತ ಇಲ್ಲಿ ಹಚ್ಚಕ್ಕೆ ಹೋದ್ನೆ, ಆ ಟೈಮ್ದಾಗ ಸೀಟ ಸಿಗಲಿಲ್ಲ. ಮತ್ತು ಏನು ಮಾಡೋದಂತೇಳಿ ಅಲ್ಲಿ ಮುದ್ದೆ ಹೋದಾಗ ಅಡ್ಮಿಷನ್ ಮಾಡಿ ಇಲ್ಲಿ ಕ್ಲಾಸಿಗೆ ಹೋಗಿದ್ನೆ, ಪೇಪರ್ಗೆ ಅಲ್ಲಿ ಹೋಗಿದ್ದೆ.
ಸೊ ಆಲ್ರೆಡಿ ಈಗ ನಾವು ಕತ್ರ್ಯಾಕ ಬಂದೀವಿ ನೋಡ್ರಿ. ಬಟ್ಟೆ ಅಂಗಡಿ ಬಂದೀವ್ರಿ. ಈಗ ಶಾಪಿಂಗ್ ನಡ್ದೈತಿ ನೋಡ್ರಿ. ಮಮ್ಮಿ ಇಲ್ಲೇ ಜಾಯ್ನ್ ಆದರು. ರೇಣುಕರ್ನ ಕಳಿಸಿ ಕೂತ್ಬಿಟ್ಟ ಮಮ್ಮಿ ಈಗ.
ಹೊಡಗೈತಿ ನೋಡಿ. ಏ ಚೋಟಿ, ಏ ಅಯ್ಯ, ನೀನು ಬಿಟ್ಟು ಹೊಕ್ಕಿ ನೋಡಲ್ಲಿ ಬರ್ತಾಳ ಉಚ್ರೇಣವ.
ಏ ಬಾಯ್ಲೆ ಆಕಿ ಕುಂದ್ರಲ್ಲಾಗ ಅವಳು ಒಂದ್ ಸೌನು.
ಏನ್ ಮಮ್ಮಿ ಅಲ್ಲ, ಉಚ್ರೇಣವ ಬರ್ತಾಳ ನೋಡು.
ಏನ್ ಮಮ್ಮಿ? ಈಗ ಚಿನ್ನಿಗೆ ಶಾಪಿಂಗ್ ನಡ್ದೈತ್ರಿ ಸದ್ಯಕ್ಕೆ.
ಬಾಯ್ತಾಗ
ಆಕಿನ ಬರ್ತಡೇ ಐತಿ ಇಪ್ಪತ್ತಾರನೇ ತಾರೀಕಿಗೆ.
ಎಲ್ಲ ಅಂತದ್ರಾಗ ನೋಡು, ಹೌದಿಲ್ಲ?
ಹಾಂ, ಸ್ವಲ್ಪ ಹೈಟಿಗೆ ಕಡಿಮೆ ಆಗ್ಬೇಕಲ್ಲ.
ದೊಡ್ಡ ಆತಾರ.
ಹಾಂ,
ಏ ಬಾ ಚೋಟಿ ಇಲ್ಲಿ ನೋಡಮ್ಮ.
ಚೋಟಿ ಬಾಯ್ ನೋಡಮ್ಮ, ಚೋಟಿ ಬಾಯ್.
ಏ ಬಾರ ಅಲ್ಲಿ, ಹೊಸ ಅಂಗಿ ಬೇಕವಲ್ಲಿ ನಿನಗ ನೋಡು.
ಯಮ್ಮ ಬರತ್ನ ಎಲ್ಲಿ ಹೊಂಟಿ ಅಂತ
ಬರ್ತೈತಾಳವಿ ಮತ್ತೆ ಫ್ರಾಕ್ ಇಷ್ಟ ಇರ್ಲಿ ಅಕ್ಕ, ಅದಿಲ್ಲ
ಕಲರ
ಈ ಕುಡ್ಸಾಕ ಬರ್ತಾರ. ಈ ಕಲರ ಕರಿ ಕೆಂಪದ್ರಾಗಿಲ್ಲ ಅನ್ರಿ.
ಕಲರ್ನು.
ಅದು ಚಂದ ಐತಿ ಕಲರ.
ಚಂದ ಆದ್ರ ಇವು ಜಂಡ ಜಂಡ.
ಇದು ತೆಗ್ದಿರಲ್ರಿ, ಇದ್ರಾಗ ಕಲರ್ ಇದ್ರ ಕೊಟ್ಬಿಡ್ರಿ. ಮತ್ತೆ ಸುಮ್ಮನೆ ನಿಮ್ಗೆ ಎಳ್ಸೋದು ಬೇಡ. ತೋಳು ಚಂದ ಅದಿಲ್ಲವ? ಒಳಗೆ ನೋಡಿ ಎಷ್ಟು ತರ್ಪೈತಿ. ನಿಟ್ಟು ಹೊಲಿಗೆ ಹಾಕ್ಸ್ಬೇಕು.
ನಾಲ್ಕು ಬರ್ತದೆ, ನಾಲ್ಕು ಅದ.
ಹ್ಞೂ ಇರ್ಲಿ, ಸಿಕ್ರ ಬೇಸಿ ಸಿಗ್ಲಿಕ್ಕೆ ಅದ ಇರಲಿ.
ಚಿನ್ನಿ ಹೆಣ್ಮಕ್ಳು ನಾವು ಬಟ್ಟೆ ಅಂಗಡಿಗೆ ಬಂದ್ರ ಎಷ್ಟು ಟೈಮ್ ಹೋಗತ್ತೆ ಅನ್ನೋದ ಗೊತ್ತಾಗಲ್ಲ ನೋಡ್ರಿ. ಏ ಚಿನ್ನಿ, ಅದು ಮ್ಯಾಗಿಂದು ಚಂದ ಐತಿ ನೋಡು.
ಇದಾ ಆಕಿಗೆ ದೊಡ್ಡದಾಗುತ್ತದ.
ಹ್ಮ್ ಬರ್ತಡೇ ಡ್ರೆಸ್ ಅದು ಮಸ್ತ್ ಐತಿ ನೋಡ್ರಿ ಅದು. ಬಟ್ ಚಿನ್ನಿಗೆ ಬರಲ್ರಿ.
ಸರಿ.
ಅಯ್ಯಯ್ಯ
ಹಾಂ, ಹಿಂಗೆ ನೋಡಿ. ಅಯ್ಯೋ, ಅಂಥವೆಲ್ಲ ಹಾಕ್ಯಣದಾಗಂಗಿಲ್ಲ, ಬೇಡ.
ನೋಡಮ್ಮ, ಈ ಕಡೆ ಒಳ್ಳೆ, ಈ ಕಡೆ ಒಳ್ಳೆ ಚಿನ್ನಿ, ನನ್ನ ಕಡೆ ಒಳ್ಳೆ. ಅಯ್ಯ ಶಾಂಡಿ ಮೂಗ ಎಷ್ಟು ಖುಷಿ ನೋಡ್ರಿ ಆಕಿ ಡ್ರೆಸ್ ಅಂದ್ರ.
ಚೊಟ್ಟಿಗೆ ಯಾವ ಬರಲ್ಲ.
ಮಮ್ಮಿ
ಚಂದ ಐತಿ ಆದ್ರ ಕಲರ.
ಅದ ನೋಡಿ ಬಿಡು.
ಇವು ಕಲರ್ ಹಾಕಿ
ಅಲ್ಲಿ ಗಾದು ಐತ್ ನೋಡು, ಸುಮ್ಮ ಅನ್ಕತನ.
ಅಲ್ಲ, ಇದನ್ನು ಕಲರ್ ಚಂದ ಐತಿ ಆದ್ರ ಇವು ಇಂಥ ಕಲರ್ ಹಾಕಿ ಸಾಕಾಗೈತಿ.
ಬ್ಯಾಡ ಬ್ಯಾಡ, ಇಂಥ ಕಲರ್ ಇನ್ನ ಮನ್ಯಾಗ ನಮ್ಮ ಮನ್ಯಾಗ ಗಟ್ಟಿ ಅಂದೈತಿ, ಹೊಸದೈತಿ.
ಹೌದು.
ಅಯ್ಯ ಅಲ್ಲಿ ಬಂದು ನಿಂದ್ರ ನೋಡಕತ್ತಿ.
ಚೊಟ್ಟಿ ಈಗ ಇಡಿ.
ಹ್ಞೂ, ಅದು ಬಂದ್ರೆ ಬೇಸಿ ಇರ್ಲಿಕ್ಕೆ ಅದು.
ಬರ್ತಡೇ ಗರ್ಲ್
ಏ ಯವ್ವ, ಮನ್ಯಾಗ ಐತಲ್ಲ ಈಗ ಅಂಥದ್ರಾಗ ಅದು
ಖುಷಿದಾನೆ ಅರ್ಧ ಇದ್ದಿಲ್ಲ.
ಹಾಕಿದ ಐತಿ. ಅಯ್ಯೋ,
ಏ ಇವು ಬ್ಯಾಡ ಬ್ಯಾಡ್ರಿ ಇವು. ಆಕಿ ಒತ್ಕೊಂಡ್ ಇಂಥದ್ ಐತ್ರಿ ಈಗ ಒಟ್ಟ ಹುಟ್ಟೆ ಇಲ್ಲ ಆಕಿ.
ಐತ್ರಿ ಈಗ ಅಂತದು.
ಆ ಬರ್ತಡದಾಗ ಯಾರ ತಂದ್ ಕೊಟ್ಟಾರ ಅಂದೆಲ್ಲ ಇಂತ ಅಂಗಿನ.
ಹ್ಞೂ,
ಹುಟ್ಟೆ ಇಲ್ಲ ಆಕಿ.
ಅದ್ರಾಗ ನೋಡ್ರಿ, ಅದ್ರ ಕಲರ್ ಇದ್ರ ಕೊಡ್ರಿ, ಇರ್ಲಿಕ್ಕೆ ಅದ ಇರ್ಲಿ ಬಿಡ ಸರ ಸುಜಾತ.
ಇದು ಚಂದ ಐತ್ ನೋಡಿ, ಇದು ವೈಟ್ ಅಂಡ್ ರೆಡ್ ನೋಡಮ್ ನಿಂದ್ರದು.
ಇದು ಬರ್ತದೆ, ಟೂ ರೇಟ್ ಬರ್ತದೆ ನೋಡಿ.
ಹಾ, ಇದು ಕಲರ್ ಚಂದ ಐತ್ ನೋಡ್.
ಚಂದ ಐತಿ ಒಜ್ಜನ ಆಕಿ ಎತ್ಕೊಂಡ ಅಂತ.
ಆಕಿ ಉಟ್ಕೊಂಡಾಗ್ಲ ಅಳವೆ ಎತ್ಕೊಂಡ್ ಅಡ್ಡಾಡ್ತದ.
ಚೋಟಿ ನೋಡಂಬ ಅಲ್ಲಿ, ನೋಡಂಬ ಹಂಗೆ.
ಮೊದ್ಲ ನೆಲದಾಗ ಕೂತಾಳ, ಎದ್ದಿಲ್ಲ ನೆಲ ಬಿಟ್ಟಕಿನ.
ಅಲ್ಲಿ ನೋಡಕ್ಕೆ ಬಾಯಿ ತೆಗೀಗ
ಬರ್ತಿಲ್ಲ ನೀನ್ ಅಂಗಿ ನೋಡಕ? ಏ ಬರ್ತೇನಿಲ್ಲ ನೀನ್, ನನ್ ತೆಗ್ದದಾವು.
ಬಾ.
ಬಾರ ಅಯ್ಯವ್ವ, ಬಡ ಬಡ ಬಾ, ನಿನಗ ತಗೊಳಕತ್ತೈತಿ. ಆಕೆ ಹೆಂಗ್ ಗೊತ್ತಾ ನೋಡ್ರಿ.
ಆ
ಚಕ್ಮಕ್ ಹಾಕೊಂಡ್ ಕೂತಿರ್ತಾ ಆಕಿ.
ಏ ಬಾರ ಅಲ್ಲೇ ಬಿಟ್ಟು ಹೊಕ್ಕಿ ನೋಡ್ ಮತ್ತೆ ಆಕಿ ಅಲ್ಲಾಡ್ ಉಚ್ರೇಣ ಬಂದ್ಲ ಯವ್ವೋ.
ಬಾರ ಚಿನ್ನಿ, ಬಾ ಬಾ
ಬ ದೌಡ್ ಬಾ, ಉಚ್ರೇಣ ಬರ್ತಾಳ.
ಚಿನ್ನಿ.
ಬಾರ್ರಿ ಅಲ್ಲಿ.
ಅಂಗಿ ಅಂಗಿ ಹೊಸ ಅಂಗಿ ತಗೊಂತೇವ ನೀನು?
ನನಗೆ ಅದೇ ತೊಗೊಂಬಿಡು ಅಂತೀನಿ.
ಇದು ಈಗ ಇಲ್ಲಿ ಗುಂಜು ಗುಂಜು ಕಿತ್ತೈತಿ.
ಅದು ಬೇರೆ ಕೊಡ್ತಿದ್ರು ಗುಂಜು ಕಿತ್ತಿದ್ರ.
ಇದನ್ ಮಸ್ತ್ ಐತಿ ಕಲರ್ ಅದು.
ಆಕಿಗೆ ಒಲವಾಗುತ್ತದು.
ಬರಬ್ಬರಿ ಆಗುತ್ತೆ. ಆದ್ರೆ ಇದ್ರಾಗಿಲ್ರ ಮತ್ತೆ ಮತ್ತೆ
ಓ
ಅಲ್ಲ, ಅವು ಅವು ಕೊಡೋದ್ರ ಅಂಗಿ
ಇದು ಒಂಥರ
ಅದು ಗುಂಜು ಕಿತ್ತೈತಿ ಅಂತ ಅದು ಒಳಗಿರ್ತಾವ ಬಿಡು, ಹೊಲ್ಗೆ ಹಾಕಿರ್ತಾರ.
ಎಷ್ಟ ಜಾಗ ಐತದ, ಎಷ್ಟ ಜಾಗ ಐತಿ, ಕಟ್ ಮಾಡ್ಬೇಕು.
ಹೋರಿ. ಹ್ಞೂ, ಕಟ್ ಮಾಡ್ತಾರೆ, ಕಟ್ ಮಾಡಿ ಕೊಡ್ತಾರೆ ಅವ್ರು. ನೋಡ್ರಿ ಮತ್ತೆ ಅವು ತೊಗೊಂದ್ಲು ತೊಗೊಂಡ್ವಿ.
ಈ ಜಾಸ್ತಿ ಗಬಳ ಗಬಳನಿಲ್ಲ, ಒಂಥರ ನೀಟಾಗಿ ನೀಟಾಗಿ ಚಂದ ಐತಿ.
ಚಂದ ಐತಿ ನೋಡು ಆಕಿ ಬಿಡು ಕುಂದ್ರ ಅಂತೀನಿ. ಇದ್ರ ಕಲರ್ ಬೇರೆ ಇಲ್ರಿ.
ಫ್ರೆಂಡ್ಸ, ಹೋದ ತಕ್ಷಣನೇ ಅಂಗಡ್ಯಾಗ ಈ ಒಂದು ಡ್ರೆಸ್ ತೆಗ್ದಿದ್ದರಿ ಅವರು. ಚಂದ ಐತಿ, ಮಸ್ತ್ ಐತಿ. ಅಂದ್ರೂ ಮತ್ತೆ ಬೇರೆ ಬೇರೆ ಹೆಣ್ಮಕ್ಳು ನಾವು ಹಿಂಗೆ ಅಲ್ಲ, ಮತ್ತು ಬೇರೆ ಬೇರೆ ಥರದ್ರೊಳಗೆ ಎಲ್ಲ ತೆಗ್ಸಿದ್ವಿ. ನನಗೆ ರೆಡ್ ಆ್ಯಂಡ್ ವೈಟ್ ಕಾಂಬಿನೇಷನ್ದೊಳಗೆ ಡ್ರೆಸ್ ಐತೆ ನೋಡ್ರಿ, ಭಾಳ ಇಷ್ಟ ಆಗಿತ್ತು. ಬಟ್ ಚಿನ್ನಿಗದು ವಜ್ಜಿನ ಹಾಕಿತ್ತು ಮತ್ತು ಫುಲ್ ದೊಡ್ಡದನ್ನ ಹಾಕಿತ್ತು, ಅದು ಫುಲ್ ನೆಲ ನೆಲ ಬಳ್ಯಂಗೆ ಆಕಿತ್ತದು. ಹಂಗಾಗಿ ಮತ್ತು ಅದನ್ನು ತೊಗೊಳಕ್ಕೆ ಹೋಗಲಿಲ್ಲ. ಮತ್ತು ನಮ್ಮ ಸ್ನೇಹನ ಸೈಜ್ನೊಳಗೆ ಸಿಗ್ತಾವನ ಅಂತ ಕೇಳಿದ್ನೆ, ಇಲ್ಲ ಅಂತಂದರು. ಮಸ್ತ್ ಕಾಣಿಸ್ತದ್ರಿ. ನೋಡಮ್ಮಂತ ಯಾವಾಗಾದರೂ ಅಂಗಡಿಗೆ ಹೋದಾಗ ಈ ಥರ ನಮ್ಮ ಸ್ನೇಹ ಸಿಕ್ಕರೆ ನನಗೂ ತೊಗೋಬೇಕು ಅನ್ನೋದು ಭಾಳ ಆಸೆ ಐತ್ರಿ. ಕೊನೆಗೂ ಕೂಡ ಅದು ರೆಡ್ ಕಲರ್ದಿಂದನೇ ಫೈನಲ್ ಮಾಡಿದ್ವಿ. ಇನ್ನೇ ಮಮ್ಮಿ ಹಿಡ್ಕೊಂಡಿದ್ರಲ್ಲ, ಚಂದ ಇತ್ತು ಅದನ್ನು ಕೂಡ. ಚಿನ್ನಿಗೆ ಸ್ವಲ್ಪ ಹೈಟ್ನ್ಯಾಗ ಕಡಿಮೆ ಅದಾಳಲ್ಲ, ಹಾಗಾಗಿ ಈ ಕಡೆ ಚಂದನ ಅನ್ಸ್ಬೇಕಾ ಮತ್ತು ಅಕ್ಕಿಗೆ ಕಂಫರ್ಟಬಲ್ ಕೂಡ ಇರ್ಬೇಕು. ಒಂದೊಂದು ಅರ್ಬಿಗಳು ಒಬ್ಬೊಬ್ಬರು ಹಾಕ್ದಂಗೆ ನೀಟಾಗಿ ಇಟ್ಕೊಂತಾರೆ ರೀ. ಬಟ್ ಈ ಸಣ್ಣ ಸಣ್ಣ ಮಕ್ಳು ಅಂತಂದ್ರೆ ಅದು ಆಗಳೇ ಹಾಕಿ ನೋಡತ್ತಿದ್ಲು ನೋಡ್ರಿ ರತ್ನ ವೇಲ್ ಇದ್ದಿದ್ದು, ಆ ಥರದ್ದು ಅವರಿಗೆ ಅಷ್ಟು ಕಂಫರ್ಟಬಲ್ ಫೀಲ್ ಅನ್ಸಂಗಿಲ್ಲ ಅವರಿಗೆ. ಇದಾದ್ರೆ ಆರಾಮ್ಸೆ ಹಿಂಗೆ ಸಿಂಗಲ್ ಪೀಸ ಮಸ್ತ್ ಅವ್ರಿಗೂ ಖುಷಿ ಅನ್ನಿಸ್ತೈತಿ ಮತ್ತು ಏನೂ ಕಿರಿಕಿರಿ ಜಾಸ್ತಿ ಆಗಲ್ಲ. ಅದೇ ತೊಗೊಂಡ್ವಿ.
ಅಲ್ಲಿ ಬೇರೆ ಕಸ್ಟಮರ್ ಬಂದಾರ್ರಿ. ಅಲ್ಲಿ ಸೇಡ್ಜಿ ಬಟ್ಟೆ ತೋರ್ಸಕತ್ತಾರ ನೋಡ್ರಿ.
ಇಷ್ಟ ಐತಿಲ್ಲ ಅದ ಅಂಗಿ ಚೋಟಿದು
ಚಂದ ಐತ, ನೀಟ್ ಐತಿ, ನೀಟ್ ಐತಿ,
ಏ ಚಂದ ಐತಿ ಅಳಿದು. ಭಾಳ ಬರ್ತಾವ.
ಅವು ಎತ್ಕೊಂಡ್ ಅವು ಹಾಕಿ ಎತ್ಕೊಳಕ್ ನಮಗ್ ಗಾವ್ ಆಗಲ್ಲ.
ಗಾವಾಗಲ್ಲ, ಸೀಗರ್ ಸೀಗರ್ ಅದಂಗ ಅನಸ್ತೈತಿ.
ಮೆತ್ತಗದಾವ. ಏ ಸಿಂಧು ಚೋಟಿ, ಇದಿರ್ಲಿ ಅಮ್ಮೆ ಅಂಗಿ ನಿನಗ ಬೇಕಿಲ್ಲ ಇದು?
ಟಾಪ್ ಅದಾವ್ರಿ ಸೇಡ್ಜಿ ನಮ್ಮ ಸೈಜ್ ತೋರಿಸ್ರಿ. ಅದ ಅವ್ರದ್ದು ಇದು ಮಾಡ್ರಿ. ನೈಟಿ ಚಂದ ಸಿಗ್ತಾವ ನೋಡ್ರಿ ರತ್ನ ಯಾವ ಬಂದ್ರು.
ಆಕಿ ಪಟ್ ಅಂತ ಐಕೊಂಬಿಡ್ತಾಳ.
ಇಲ್ಲವ, ಹಂಗೇನಿಲ್ಲ. ಕಲರ ಕ್ವಾಲಿಟಿ ರೇಟ್ ಎಲ್ಲಾನು ಮಸ್ತ್ ಇರ್ತಾವ ಆಕಿಂದ. ಚೀಪ್ ಆ್ಯಂಡ್ ಬೆಸ್ಟ್ ಮಸ್ತ್.
ಇಲ್ಲಿ ತಂಗಿ ನೈಟಿ ಏನು ತೊಗೊಂಡ್ ನೋಡ್ರಿ, ಮಸ್ತ್ ಇದ್ದು ಫ್ರೆಂಡ್ಸ್ ಅವ್ರು. ನಿಜವಾಗ್ಲೂ ನನಗೂ ತೊಗೋಬೇಕಂತ ಅನಿಸಿತ್ತು. ಮತ್ತು ನಾ ಕಾಟನ್ ನೈಟಿ ತೊಗೊಂಬಿಟ್ಟಿದ್ನಿ ಆಲ್ರೆಡಿ. ಮತ್ತು ಅವ್ವ ಅಂತಂದ್ಲು, ಇಲ್ಲ ಮತ್ತು ನಾನು ನಿನಗೂ ತೊಗೋಬೇಕು ಅನ್ಸಿದ್ರು ತಗೋ, ಮತ್ತು ಈಗಿದ್ದು ಕಾಟನ ಮತ್ತು ಸರಗು ಡೆಲಿವರಿ ಆಗೈತಿ, ಬ್ಯಾಸ್ಗಿನೂ ಕೂಡ ಟೈಮ್ ಬಂತು, ಬೇಕಾದ್ರೆ ನೀವೇ ಯಾರಾದರೂ ಬಂದಾಗ ಹೋದಾಗ ಇರ್ತಾವೆ, ಮತ್ತು ಇರಲಿ ಬೇರೆ ಒಂದು ಜೊತೆ ತೊಗೊತೀನ ನೋಡು ಅಂತೇಳಿ. ನನಗೂ ಭಾಳ ಆಸೆ ಆಕತ್ತಿತ್ತು. ಆದ್ರೂ ಮೊನ್ನೆ ತೊಗೊಂಡಿನಿ ಯಾಕಪ್ಪ ಅನ್ನಂಗೆ ಅನ್ಸಕತ್ತಿತ್ತು. ಬಟ್ ಅವು ನೀರಾಗ ಹಾಕಿದ್ವಲ್ರಿ ಕಾಟನ್ ನೈಟಿಗಳು, ಫುಲ್ ಭಾಳ ಅಂದ್ರೆ ಭಾಳ ಹತ್ತೆ ಬಿಟ್ಟವು ರೀ ಅವು. ತೊಗೊಳತ್ನ್ಯಾಗ ನಾನು ಅವನ್ನ ವೇರ್ ಮಾಡಿ ನೋಡಲಿಲ್ಲ, ಹಂಗನೇ ಫ್ರೀ ಸೈಜೇ ರೀ ನಿಮ್ಗೆ ಬರ್ತಾವು, ನೀರಾಗ ಹಾಕಿದ್ರೂ ಕರೆಕ್ಟ್ ಆಗ್ತಾವಂತ ಹೇಳಿದ್ರು ಅವರು. ನಾನು ಹಂಗೆ ಇದು ಮಾಡ್ಕೊಂಡು ಬಂದುಬಿಟ್ಟೆ. ಮತ್ತು ಅವು ಇದ್ರೆ ಇಲ್ಲ ನಿಂಗೆ ತೊಗೋಬೇಕು ಅನ್ಸಿದ್ರೆ ಮತ್ತು ಅವು ಏನು ವೇಸ್ಟ್ ಆಗಲ್ಲ, ಯಾರಾದರೂ ಹಾಕೋತಾರ, ನೀ ಬೇಕಾದ್ರೆ ಇನ್ನೊಂದು ಜೊತೆ ತೊಗೊಂತಿದ್ರು ತೊಗೋ. ಅದಕ್ಕೆ ಹೇಳ್ತೀನಿ, ಅಲ್ಲಿ ಏನೋ ನಿನ್ನ ಬಟ್ಟೆ ಗಿಟ್ಟೆ ಏನೋ ಖರೀದಿ ಮಾಡಬೇಡವ, ಇಲ್ಲೇ ಬಂದಾಗ ಎಲ್ಲ ಬೇಕಾಗಿದ್ದು ಒಯ್ ಅಂತ ಹೇಳ್ತೀನಿ ಅಂತೇಳಿ. ನಿಜ ಹೇಳ್ತೀನಿ, ಸಿಟ್ಯಾಗಿದ್ರು ನಮ್ಗೆ ಏ ನಾವ ಹೋಗಲ್ವೋ, ನಮ್ಗೆ ಅದ್ರ ಬಗ್ಗೆ ಗೊತ್ತಿಲ್ವೋ, ಅಷ್ಟು ಅರ್ಬಿ ಅಷ್ಟು ನಮ್ಮ ನಾಲ್ಕು ತೊರ್ದಾಗ ಸಿಗೋಂಥ ಥರ ಅರ್ಬಿಗಳು ಇಲ್ಲಿ ಸಿಗಲ್ಲ ಅನ್ನೋದು ನನ್ನ ಒಪಿನಿಯನ. ಇರ್ಬೋದು, ಸುತ್ತಾಡಿದ್ರೆ ಮತ್ತು ಸಿಟಿ ಊರಾಗ ಸಿಗಿ ಸಿಗಲ್ಲ ಅನ್ನೋ ಮಾತು ಇರಂಗಿಲ್ಲೇನೋ. ಆದ್ರೆ ನಮಗೂ ಜಾಸ್ತಿ ಅಡ್ಡಾಡಂಗಿಲ್ಲ, ಹೋಗೋದ ಒಂದು ಎರಡು ಅಂಗಡಿ. ಹೀಗಾಗಿ ಅರ್ಜೆಂಟಿಗೆ ಹೋಗಿರ್ತೀವಿ, ಯಜಮಾನ್ರು ಬಂದಿರ್ತಾರೆ, ದುಡ್ಡು ಕೊಟ್ಟು ಮತ್ತು ಸಿಕ್ಕಿದ್ದೊಂದು ಅದ್ರೊಳಗೆ ಆರಿಸಿ ಹಿಡ್ಕೊಂಬರ್ತೀವಿ. ಅವ್ವ ಹಂಗಲ್ರಿ, ಒಂದು ಬಿಟ್ಟು ಒಂಬತ್ತು ಅಂಗಡಿ ಅಡ್ಡಾಡ್ತಾಳೆ. ಕ್ವಾಲಿಟಿನೂ ಸರಿ ಇರಬೇಕು, ರೇಟೂ ಸರಿ ಇರಬೇಕು, ಉಡಾರ್ಗಿನೂ ಮನ್ಸಿಗೆ ಬರಬೇಕು, ಆ ಥರದೊಳಗೆ. ಸೊ ಅವ್ವ ಆಲ್ರೆಡಿ ಮುಂದೆ ಬಂದಿದ್ದರು, ಮುಂಜಾನೆ ನಾಷ್ಟ ಮಾಡಿಕೊಂಡು ರೇಣುಕ ಅವರಿಗೆ ಎಲ್ಲ ಇಲ್ಲಿ ನಮ್ಮೂರ ನಾಲ್ಕು ತೋಟದಾಗ ಶರಣ ವೀರೇಶ್ವರ ಮಠ ಭಾಳ ಪ್ರಸಿದ್ಧಿ ಐತ್ರಿ. ಆ ಮಠ ತೋರಿಸಿ ಅವ್ರಿಗೆ ಬಸ್ ಸ್ಟ್ಯಾಂಡಿಗೆ ಬಿಟ್ಟು ಬಸ್ ಹತ್ತಿದ ಮ್ಯಾಗ ಮತ್ತೇನೈತಿ ಇಲ್ಲಿ ಅಂಗಡಿ ಬಂದು ಬಟ್ಟೆ ಖರೀದಿ ಮಾಡತ್ತಾರ. ಆ ಅಂಗಡ್ಯಾಗ ರತ್ನನ ನೈಟಿ ತೊಗೊಂಡ್ ನೋಡ್ರಿ, ಮತ್ತು ಚಿನ್ನಿಗೆ ಹಂಗೆ ಡ್ರೆಸ್ ತೊಗೊಂಡ್ಲು. ಆಲ್ರೆಡಿ ಬರ್ತಡೇ ಆಗೈತಿ, ನಾನು ಶಾರ್ಟ್ಸ್ ವಿಡಿಯೋದೊಳಗೆ ಹಾಕಿರ್ತೀನಿ ಆ ಡ್ರೆಸ್ ವೇರ್ ಮಾಡಿರುವಂಥದ್ದು ನೀವು ನೋಡಿ ನೋಡಿರ್ಬೋದು. ಅದಾದ್ಮ್ಯಾಗ ಮತ್ತು ನೆಕ್ಸ್ಟ್ ಅಂಗಡಿಗೆ ಬಂದೀವಿ ರೀ ನಾವು, ಅಲ್ಲಿ ಸಿಗಲಿಲ್ಲ. ಭಾಗ್ಯಗ ಟಾಪ್ ತೊಗೊಳೋದಿತ್ತು. ನಾ ಅದೇ ಕೇಳತ್ತಿದ್ದೆ ನಮ್ಮ ಸೈಜ್ ಟಾಪ್ ಅದಾವೇನ್ರಿ ಅಂತೇಳಿ. ಅಂದ್ರೆ ಭಾಗ್ಯ ಅಂದು ನಂದು ಸೈಜ್ ಈಗ ಒಂದೇ ಆಗ್ಬಿಟ್ಟೈತೆ ನೋಡ್ರಿ. ಯಾವಾಗಾರ ಊರಿಗೆ ಅಕ್ಕಿಯಾರ ಬರಲಿ ನಾರ ಹೋಗಲಿ, ಅರ್ಬಿ ಸ್ವಲ್ಪ ಕಡಿಮೆ ಇದ್ರೂ ಒಬ್ರದೊಬ್ರು ಹಾಕೊಂಡು ಮ್ಯಾನೇಜ್ ಮಾಡ್ಬೋದು ಅನ್ನಂಗೆ ಆಗೈತಿ. ಸೊ ಭಾಗ್ಯ ಸ್ವಲ್ಪ ಭಾಳ ಸಣ್ಣಕದಾಳ್ರಿ, ಬಟ್ ವಯಸ್ಸಿಗೆ ತಕ್ಕಂಗೆ ಆಕಿ ಹೆಚ್ಚಿಗೆನೇ ಬೆಳ್ಯಾಕತ್ತಾಳ. ಒಬ್ಬೊಬ್ರ ಬೆಳವಣಿಗೆ ಹಾಗೆ ಇರ್ತದೆ ನೋಡ್ರಿ. ಸ್ವಲ್ಪ ದಪ್ಪ ಆಗ್ಯಾರ ಅಂದ್ಗುಟ್ಟೆನ ಸ್ವಲ್ಪ ಊಟ ಕಡಿಮೆ ಮಾಡು, ಅನ್ನ ಕಡಿಮೆ ಮಾಡು, ವಾಕಿಂಗ್ ಮಾಡು ಅಂತೇಳಿ ಸಹಜವಾಗಿ ಎಲ್ಲರೂ ಹೇಳ್ತಾರೆ. ಬಟ್ ಎಷ್ಟೇ ಕೆಲಸ ಮಾಡಿದ್ರು ಕೂಡ ಒಬ್ಬೊಬ್ಬರು ವೇಟ್ ಲಾಸ್ ಆಗೋದೇನೇ ಇಲ್ಲರಿ. ಮತ್ತು ಒಬ್ಬೊಬ್ಬರು ಏನು ಕೆಲಸ ಮಾಡ್ತಿರಂಗಿಲ್ಲ, ಎಲ್ಲನೂ ಊಟ ಮಾಡ್ತಿರ್ತಾರೆ. ಅದು ಒಬ್ಬೊಬ್ಬರು ಹೆಂಗಿರ್ತಾರೆ ಹಂಗೆ ಇರ್ತಾರೆ, ದಪ್ಪ ಆಗಂಗಿಲ್ಲ, ತೆಳ್ಳಗನೇ ಇರ್ತಾರೆ. ಮತ್ತು ದಪ್ಪ ಇರೋ ಕಾರಣಕ್ಕಾಗಿಯೇ ಎಲ್ಲರೂ ಜಾಸ್ತಿ ಊಟ ಮಾಡೇನೆ ಆಗ್ತಾರೆ ಅನ್ನೋಂಗೂ ಹೇಳೋಕ್ಕಾಗಲ್ಲ. ಒಬ್ಬೊಬ್ಬರ ಬೆಳವಣಿಗೆ ಒಂದೊಂದು ಥರ ಇರ್ತದೆ ರೀ. ಸೊ ಒಬ್ಬೊಬ್ರ ಮೈಕಟ್ಟು ಒಂದೊಂದು ಥರ ಇರ್ತೈತಿ, ಅದು ದೇವ್ರು ಕೊಟ್ಟಿದ್ದು ಏನು ಮಾಡೋಕ್ಕಾಗಂಗಿಲ್ಲ. ಈಗ ಈ ಥರದ್ದು ಡ್ರೆಸ್ನಾಗ ಆಕಿ ಜಾಕೆಟ್ ಇದ್ದಿದ್ದು ಭಾಳ ಇಷ್ಟ ಆಗ್ತಾವೆ ಭಾಗ್ಯಾಗ. ಆ ಥರ ತೆಗ್ಸಿದಾಳೆ, ಚೆನ್ನಾಗಿತ್ತು. ಬಟ್ ರೇಟ್ ಭಾಳ ಅಂತ ಅನಿಸ್ತಿತ್ತು ನಮ್ಗೆ. ಅವ್ರು ಹೇಳಿದ್ರು ರೇಟಿಗೆ ಈ ಡ್ರೆಸ್ನಾಗ ಅಷ್ಟೊಂದೇನು ಇರಲಿಲ್ಲ ಅಂತೇಳಿ ಕೇಸಿ, ಮತ್ತು ಏನು ಮಾಡಮ್ಮವ್ವ ಅಂತ ಕೇಸಿ ಅದೇ ಅಕ್ಕ ಅನ್ನಕತ್ತಿದ್ಲು. ಇಷ್ಟ ಆದ್ರೆ ತೊಗೋರಿ, ಇರ್ಲಿಕ್ಕಂದ್ರೆ ಅದು ದುನಿಯಾದ ಅಂಗಡಿ ಅದಾವ, ಇಲ್ಲಿ ಸಿಗ್ಲಿಕ್ಕಂದ್ರೆ ಮತ್ತೆ ಮುದೋಳಕ್ಕೆ ಯಾವಾಗಾರು ಹೋದಾಗಾದರೂ ತರಕ್ಕೆ ಬರುತ್ತಾ. ಮತ್ತು ಒಂದು ಸೈಜ್ ಹೆಚ್ಚಿಗೆ ತಗೋ ಅನ್ನತ್ತಿದ್ಲು ಅವನು. ಅವ ಬರೋಬ್ಬರಿ ಐತ್ರಿ ಮಮ್ಮಿ ಅಂದಿದ್ದನು. ಇಲ್ಲಿಗೆ ನನಗೆ ನನ್ನ ನನ್ನ ಎಕ್ಸಾಂಪಲ್ ಕೊಟ್ಟು ಬೈಯಕತ್ತಿದ್ಲು ಆಕೆ. ನೋಡಿ ತಂದಾಳ ಈಗ ನೈಟಿ, ಅಟ್ ರೊಕ್ಕ ಬಡ್ದು ಏನು ಉಪಯೋಗ ಇಲ್ಲ ಅಂತೇಳಿ. ಅದು ಕರೆನೇ ನೋಡ್ರಿ, ಅವ್ವ ನಮ್ಗೆ ಅದೇ ಹೇಳ್ತಾಳೆ, ಅಲ್ಲಿ ತರಕ್ಕೆ ಹೋಗ್ಬೇಡವ್ವ ಯವ್ವ ನೀನು, ಏನಿದ್ರು ಊರ ಕಡೆ ಬಂದಾಗ ಒಯ್ಯಿರಿ ಅಂತೇಳಿ. ತೊಮ್ಮೆ ನನ್ಗೆ ಇಲ್ಲಿ ಎಮರ್ಜೆನ್ಸಿ ಬೇಕಾಗೇ ಇದ್ದವು ರೀ ನೈಟಿಗಳೂ, ಇದಾದಂಗೆ ಆಗ್ಯಾವ, ನೀವು ನೋಡಿರ್ತೀರಿ. ಹಂಗಾಗಿ ಅಲ್ಲೇ ತೊಗೋಬೇಕಾಯ್ತು ನನಗೆ. ಮತ್ತು ಬಟ್ಟೆ ಸಂಬಂಧನೂ ಊರಿಗೆ ಹೋಗೋಕ್ಕಾಗಲ್ಲ, ಊರಿಗೆ ಯಾವಾಗೋ ಒಂದು ಏನಾದರೂ ಹಿಂಗತೆ ಫಂಕ್ಷನ್ ಇದ್ದಾಗ ಸೂಟಿ ಇದ್ದಾಗ ಹೋಗ್ಬೇಕಾಗ್ತದೆ. ಹಂಗಾಗಿ ಮತ್ತು ನೋಡಮಂತ ನಾನು ನೈಟಿ ತೊಗೊತೀನೋ ಇಲ್ಲೋ ಗೊತ್ತಿಲ್ಲ. ಸೈಡಲ್ಲಿ ನೈಟಿನೂ ಕೂಡ ತೆಗ್ಸಿದ್ರು, ಡ್ರೆಸ್ಗಳು ತೆಗ್ಸಿದ್ರು, ನಮ್ಮ ಪಿಲ್ಲುನ ಸೈಜ್ನ ಟೀ ಶರ್ಟು ಕೂಡ ತೆಗ್ಸಿದ್ರು. ನೋಡಮಂತ ನಾನು ತಗೋತೀನೋ ಇಲ್ಲವೋ ಅಂತ ಹೇಳ್ಕೇಸಿ. ಹಾಗೆ ವಿಡಿಯೋನ ಕಂಟಿನ್ಯೂ ಆಗಿ ಯಾರೆಲ್ಲ ಎಷ್ಟೊತ್ತನ ನೋಡಿರಿ ಎಲ್ಲರಿಗೂ thank you so much. ಮತ್ತು ಈ ವಿಡಿಯೋ ನಿಮ್ಗೆ ಖಂಡಿತ ಆಗಲಿ ಇಷ್ಟ ಆಗಿರ್ಬೇಕಂತ ಅನ್ಕೋತೀನಿ. ಸಣ್ಣ ಪುಟ್ಟ ಶಾಪಿಂಗ್ ಬ್ಲಾಗ್ ನೋಡ್ರಿ, ಇದು ಭಾಳ ಅಪರೂಪ ನಮ್ಗೆ. ಆದ್ರೆ ನಾನಂತೂ ಬಟ್ಟೆ ತೊಗೊಂಡ್ರೆ ಭಾಳ ಕಂಜೂಸ್ ಅದೀನಿ, ಅದು ನಿಮಗೂ ಕೂಡ ಗೊತ್ತೈತಿ. ಆ ಟಾಪಿಗೆ ಮ್ಯಾಚಿಂಗ್ ಆಗಂಗೆ ಲೆಗ್ಗಿನ್ಸ್ ತಂದಿದ್ರು ಅವರು, ಸ್ವಲ್ಪ ಫ್ರೀ ಸೈಜ್. ನಮ್ಮ ಮಮ್ಮಿ ಏನತ್ತಿದ್ರು, ನಿಮ್ಮ ಅಂಗಡ್ಯಾಗ ಎಲ್ಲಕ್ಕಿಂತ ಲಾಸ್ಟ್ ಸೈಜ್ ಯಾವ್ದೈತಿ ತೆಗೆದು ಬಿಡವ ಯವ್ವ, ನಡಿತೈತಿ, ಸುಮ್ಮನೆ ರೊಕ್ಕ ಕೊಟ್ಟು ಒಯ್ಯೋದು, ತಿಂಗ್ಳು ಎರಡು ತಿಂಗ್ಳು ಹಾಕೊಳ್ಲಿಕ್ಕಿಲ್ಲ ಮತ್ತು ಬಿಡೋದು ಇದಾಗುತ್ತೆ ಪಾಪ ಅವಕ್ಕೆ ರೊಕ್ಕ ಬಡ್ದು ಅಂತೇಳಿ ಅವರು ನೋಡಾಕತ್ತಿದ್ರು. ಎಕ್ಸೆಲ್ ಡಬಲ್ ಎಕ್ಸೆಲ್ದೊಳಗಿದ್ದವ, ಬಟ್ ಮಮ್ಮಿ ಎಂದು ಒಂದು ಸೈಜ್ ಹೆಚ್ಚಿಗೆ ತೊಗೊಂಡ್ರೆ ಬರ್ತಾವು, ಫುಲ್ ಟೈಟುನು ಮಕ್ಳಿಗೆ ಬೇಸಾಗಂಗಿಲ್ಲ, ಅಂಬುಲ ಮೇಲೆ ಅದಾರ ಅಂತೇಳಿ. ನೋಡಮ್ಮು ಟಾಪ್ ತೊಗೊಂಡ್ವೋ ಇಲ್ವೋ, ಏನೇನು ಖರೀದಿ ಮಾಡ್ತೀವಿ ಏನೇನಿಲ್ಲ ಅಂತ ಹೇಳಿ.
ನಿನ್ನೆ ಅವ್ವ ಅವಸರದಾಗ ಏನೋ ಕೆಲಸ ಮಾಡಕ್ಕೆ ಹೋಗ್ಯಾಳ್ರಿ, ಸಿಬುರ ಮುರ್ದೈತಿ ಕೈಯಾಗ.
ನೆತ್ತಿ ಮೇಲೆ ತೋಡ್ದೇವ ಯವ್ವ ನೀನು.
ಯವ್ವ ಇಲ್ಲ ಬಂದ ಬಿಡ್ತು.
ಸರಿ ಸರಿ, ದೀಪ ಹೇಳ್ದಂಗ ಆತಿಲ್ಲ ಬಂತು ಸರಿ.
<laughs>
ಯವ್ವಾ, ಅದು ಚೂರ್ ಚೂರ್ ಮನ್ಯಾಗ ತೆಗಿತೀನಿ ಬಿಡ ಯವ್ವ, ಉದ್ದೈತೆ ಇವಾಗ ಮಾಡ್ಬೇಡ ನಿನ್ನ ಕೋಡಿ ನೀನು.
ಒಂದರಿಂದಾಗ ನೋಡ್ರಿ ಅದು. ಅಲ್ಲ ಅದು ಪೂರಾರ ಕಡೆಗೆ ಬರ್ಲಿ ಇಂದ್ರ, ಅಯ್ಯೋ ತ್ರಾಸ.
ಬೇಡ ಯವ್ವ, ತೆಗಿಬೇಡ್ರಿ ಸರಿ.
ಅದು ಅವನ ಕೈಗೆ ಸ್ವಲ್ಪ ಮುಳ್ಳು ಮುರ್ಕೊಂಡಿತ್ತು ರೀ ಫ್ರೆಂಡ್ಸ್, ಕಟ್ಗೆ ಮುರಿಯಾಗದು. ಹಂಗಾಗಿ ಮತ್ತದು ಒಂದು ಸ್ವಲ್ಪ ಹಿಂಗೆ ಚಟ ಚಟ ಹೊಡ್ಯಾಕತ್ತದ ಅನ್ನತ್ತಿದ್ಲು ಮಮ್ಮಿ. ಒಂದು ಒಂದರಿಂದ ಕ್ಯೂ ಆದಂಗೆ ಆಗಿತ್ತು ರೀ. ಹಂಗಾಗಿ ಅದು ಕೈಯಾಗಲ್ಲ, ಸೊ ಭಾಳ ನೋವು ಆಗ್ತದ್ರಿ ಅದು. ಹಂಗಾಗಿ ಮತ್ತು ಅಕ್ಕ ಅವ್ರಿನ್ನ ಅರ್ಬಿ ತರಕ್ಕೆ ಹೋಗ್ಯಾರ, ನಿಂದರು ತೆಗಿತೀನಂದು ತ್ರಾಸಾಗತ್ತೆ ಅಂತೇಳಿ ಅಕ್ಕ ತೆಗಿಯಾಕತ್ತಿದ್ಲು. ಅಲ್ಲಿ ಅಂಗಡ್ಯಾಗ ಭಾಗ್ಯಾಗಂತೂ ಟಾಪ್ ಸಿಗ್ಲೇ ಇಲ್ರಿ ಫ್ರೆಂಡ್ಸ. ಇಲ್ಲಿ ಮತ್ತೆ ಮುಂದಕ್ಕತ್ತ ಬಂದು ಇವು ಗಂಡು ಹುಡುಗರಿಗೆ ಹಾಫ್ ಚಡ್ಡಿ ಬೇಕಾಗಿತ್ತು, ಹಾಗಾಗಿ ಇಲ್ಲಿ ನೋಡಾಕತ್ತಿದ್ವಿ ನೋಡ್ರಿ.
ಇಲ್ಲಿ ಬೇಕ್ರಿಗೆ ಬಂದೀವಿ ಮಕ್ಳಿಗೆ ತಿಂಡಿ ತಿನಿಸು ತಗೊಳಕ. ಇವ್ರು ಬೇಕ್ರಿ ಅಣ್ಣಾರು.
ಏನಂತ
ನಾನ್ ತೊಡ್ದಾಗ ನೋಡ್ರಿ ಹಳ್ಳಿ ಕಟ್ಟಿ ಎದುರುಗಡೆನೆ ಐತಿ ಬೇಕ್ರಿ ಅಂಗಡಿ.
ಯಾವ
ಚಿಪ್ಸ್ ಮಮ್ಮಿ ಟೇಸ್ಟ್ ನೋಡಕತ್ತಾರ.
ಕಡಿಲ್ ನಡಿ ಲಟ್ಟಿ ಹೇಳ್ದಾಗ ನೋಡಮ್ಮ.
ತಗೋರ ಮಮ್ಮಿ,
ಅಲ್ಲಿ ಚಕ್ರಿ ತಗೊಂತೀನಿ ಅಂತ ನಡೀವಿ.
ಇರ್ಲಕ್ ತಗೋಲ, ಹುಡುಗರು ಅದ ತಿತ್ತಾವು.
ಈಗ ರೊಕ್ಕ ಹಾಕಿಬಿಟ್ಟಿಯಲ್ಲ.
ಈಗ ಮತ್ತೆ ಹಾಕಕ್ ಬರ್ತ.
ಅದು ಹತ್ತು ರೂಪಾಯಿ ಒಂದು ರೀ.
ಇನ್ ಹೆಂಗ್ ತಗೊಂಡಿದ್ದು?
ಹೆಂಗ್ರಿ ಪಾವ್ ಕಿಲೋ?
ಹುಡುಗರು ಅದಾವ್ರಿ ಮನೆಗೆ, ಅಕ್ಕಿ ಎಲ್ಲಾನು ತಗೋತೀರಂತಾಳ ಮಮ್ಮಿ. ನಾವು ಮತ್ತೀಗ ಮಕ್ಳಿಗೆ ತಗೊಂಡ್ರಾಯ್ತು, ತಂಗಿ ಮಕ್ಕಳು ಅವ್ರು ಹೊಸರು ಅದಾರ ಅಂತೇಳಿ ಒಂಚೂರು ಐಟಮ್ಸ್ ತೊಗೊಂಡ್ವಿ ಬೇಕ್ರಿದು.
ಎಂಬತ್ತು ಅರ್ಧ ಪಾವ್ ಕಿಲೋ ಕೊಡ್ರಿ.
ಫೋನ್ಪೇ ಮಾಡಿದೆ ನಾನು. ಸಾಕು ಬಿಡು ಯವ್ವ, ಫೋನ್ದಾಗ ಭಾಳ ರೊಕ್ಕ ಹೋತಾವ ಅಂತಾಳ ನಮ್ಮವ್ವ.
ಏ ಇಲ್ಲಿ ಎರಿಬೇಡ, ಮನೆಗೆ ಹೋಗಿಂದ ದಾರೆ ದಾರೆ ಜಿಬಿ ಜಿಬಿ ಮಾಡಿದ್ರೆ ಹೊಡಿತೀನಿ.
ಏ ರತ್ನ ನಿಂದ್ರು, ಹಂಗೇಕದ
ಇಕ್ಕಿಗೆ
ಹ್ಞೂ, ಅಕ್ಕಿಗೆ ಅಂದ್ರೆ ರತ್ನ ಮಗಳಿಗೆ ಆಳ ಅಕ್ಕಿ ಕೊಡಿಸ್ಯಾಳ.
ಕೊಡ್ತಿ ತಿನ್ನ ನಿಂದ್ರು. ಹಾ ಆಕಿ ಕೊಡ್ಸಾಳ,
ಹ್ಞೂ ಹ್ಞೂ
ಇಲ್ಲಿಕ ಕಡದ ಬಿಡ್ತೀನಿ ಅಂತ ನೋಡಿಲ್ಲ, ಕೊಡಸ್ಲಿಕ್ಕ ಕಡದ ಬಿಡ್ತೀನಿ ಅಂತ ಹೇಳಿ ಸಮಾಧಾನ
ಆಕಿ ಬ್ಯಾರೆ ಬಿಲ್ ಕೊಡ್ತಾಳ.
ಎಷ್ಟು ಅರ್ಧ ಬಕ್ಲ ಕೊಡ್ರಿ?
ಆಗ್ತಿಲ್ಲ.
ಹಾ ಹೆಂಗ್ರಿ?
ಅರ್ಧ ಬಕ್ಲ ನಲ್ವತ್ತು ರೂಪಾಯಿ.
ಹಾ ಕೊಡ್ರಿ. ನಲ್ವತ್ತು ರೂಪಾಯಿಗೆ ಅರ್ಧ ಪಾವು ಕಿಲೋ ವೇಪರ್ಸ್ ರೀ. ನಮ್ಮ ಮಮ್ಮಿಗೆ ಇಷ್ಟ, ಹಂಗಾಗಿ ತೊಗೊಂಡ್ವಿ.
ನೀರು ಚಲೋ ಇರ್ತಾವನ್ರಿ,
ಹಾಂ, ಫಿಲ್ಟರ್ ನೀರು ಅದ ನೋಡ್ರಿ.
ಕುಡಿತೀರಮ್ಮಿ?
ಚಾಕ್ಲೇಟ್ ಡಬ್ಬಿ ಅದನ್ರಿ?
ಯಾವ್ದು ರೀ?
ಯಾವ್ಯಾವ ಅದಾವ್ರಿ?
ಪೂರ ಡಬ್ಬಿ ರೀ.
ಹಾ
ಹೊತ್ತಾಗಿಂದ ಹೋಗಾಕ ಬ್ಯಾಸ್ರ.
ಹ್ಞೂ
ನೀರು ಬೇಕನ್ ಕೊಡ್ರಿ.
ಕುಡಿತೇನ?
ಚಲೋ ಅದಾವ ಮಮ್ಮಿ ವೇಪರ್ಸ್?
ಹ್ಞೂ
ಚಾಕ್ಲೇಟ್ ನೋಡಮ್ ನಿಂದ್ರವ ಯವ್ವ.
ಚಾಕ್ಲೇಟ್ ಇದಾವೆ ರೀ, ಮಂಚ್ ಅದಾವ ರೀ, ಮಿಲ್ಕಿ ಬಾರ್ ಅದಾವ ರೀ.
ಮಿಲ್ಕಿ ಬಾರ್ ಎಷ್ಟು ರೀ ಡಬ್ ಬಾಕ್ಸಿಗೆ?
ಸ್ವಲ್ಪ ಕುಡಿ.
ನೂರ ನಲ್ವತ್ತು ರೀ.
ಒಂದೂರ ನಲ್ವತ್ತು ತೊಗೊಂಬಿಡೋಣ.
ಬ್ಯಾಡ ಅವಿ ಅದನ್ನ ಇಂಥವೆಲ್ಲ ಬೇಡ, ಸಾಕು.
ಹಾಂ
ಇದು ಎಷ್ಟ ಬಿಲ್ ಮಾಡಿಬಿಟ್ರೆ ಕುಡ್ದಿ ಬಾಗು.
ಸಿಂಗಲ್ ಪೀಸ್ ಎಷ್ಟಕ್ಕೊಂದ್ರಿ? ಐದು ರೂಪಾಯಿಗೆ ಒಂದ್ರಿ. ಹತ್ತು ಕೊಡ್ರಿ ಮತ್ತೆ ಚಾಕ್ಲೇಟ್.
ಏನ್ ಮಾಡ್ತಿ ಬಿಡ ನೀನು.
ಇದು ಮನ್ಯಾಗ ರೀ ನಾವು ಬಜಾರ್ದಾಗ ಬಂದಿದ್ವಲ್ಲ, ನಮ್ಮ ಜೊತೆಗೆ ಚಿನ್ನ ಒಬ್ಬಾಕಿನ ಬಂದಿದ್ರು. ಮತ್ತು ಯಾರಾದರೂ ಹಿಂಗೆ ಸಂತೆಗೆ ಹೋಗಿ ಬರ್ತಾರ, ಮನೆಗೆ ಊರ್ಲಿಂತ ಬರ್ತಾರಂದ್ರೆ ಮಕ್ಕಳು ಮೊದಲು ಕೈ ನೋಡ್ತಾರೆ, ಇಲ್ಲ ಚೀಲ ಚೆಕ್ ಮಾಡ್ತಾರೆ, ಏನು ತಂದಾರ ಇವರು ತಿನ್ನಕ್ಕೆ ಅಂತೇಳಿ. ಅದ್ರಾಗ ಈಗ ಸಿಕ್ಕಾಪಟ್ಟೆ ಮಕ್ಳು ಅದಾವ ನಮ್ಮ ಮನ್ಯಾಗ. ನಮ್ಮ ಯಾವತ್ತೂ ನಮ್ಗೆ ಯಾರಿಗೂ ನಮ್ಗಾಗಲಿ ನಮ್ಮ ಮಕ್ಳಿಗಾಗಲಿ ಉಣ್ಣಕ್ಕೆ ತಿನ್ನಕ್ಕೆ ಯಾವತ್ತೂ ಕಡಿಮೆ ಮಾಡಂಗಿಲ್ಲ ರೀ. ಆದ್ರೆ ಇಲ್ಲ ಸ್ವಲ್ಪ ಅಮೌಂಟ್ ಇತ್ತು, ನಾನು ಅದನ್ನು ಫೋನ್ಪೇ ಮಾಡಿದೆ. ಅದು ನಾನು ಕೂಡ ಎಲ್ಲಾರು ಹೋದಾಗ ಸ್ವಲ್ಪ ಫೋನ್ಪೇ ಮಾಡೋಕೆ ಹೆದರ್ತೀನಿ. ಅಂದ್ರೆ ಆನ್ಲೈನ್ ಇರ್ತದೆ ನೋಡಿರಿ, ಮಿಸ್ಟೇಕ್ ಅದಾಯಿತು ಮತ್ತು ಸಡನ್ನಾಗಿ ಜಾಸ್ತಿ ಆದರೂ ಹೋಯ್ತು, ಇಲ್ಲ ಬೇರೆ ಕಡೆ ಹೋಯ್ತನಂತ ಹೆದರಿಕೆ ಬಂದು ಸ್ವಲ್ಪ ಮಾಡೋದು ಕಡಿಮೆನೇ ನಾನು. ಬಟ್ ನನ್ನ ಹತ್ರ ಕರೆನ್ಸಿ ಇರಲಿಲ್ಲ, ಹಾಗಂತೇಳಿ ಫೋನ್ಪೇನ ಮಾಡಿದೆ. ಅದು ಇಪ್ಪತ್ತು ಸರಿ ಚೆಕ್ ಮಾಡಿ ಚೆಕ್ ಮಾಡಿ ಚೆಕ್ ಮಾಡಿ. ಬಟ್ ಮಮ್ಮಿನೂ ಅದಕ್ಕೆ ಯವ್ವ ಮತ್ತು ಏನರ ಆಗಿತ್ತನ ಯವ್ವ ಬಿಡು ಅನ್ನ ನಾನೇ ಕೊಡ್ತಾನೆ ಅಂತಿದ್ರು. ಸೊ ನೆಕ್ಸ್ಟ್ ವಿಡಿಯೋದಾಗ ಸಿಗೋಣ, ಬಾಯ್.